ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಜನ ಧನ ಆಕರ್ಷಣೆ ಆಗಬೇಕಾ? ಈ ಒಂದು ತಂತ್ರವನ್ನು ಮಾಡಿ ಸಾಕು, ಮೂಲೆ ಮೂಲೆಯಿಂದ ದುಡ್ಡು ಬರುತ್ತೆ ವೀಕ್ಷಕರೇ. ಹೌದಾ? ಜನ ಅಂದರೆ ವೀಕ್ಷಕರೇ ಮನುಷ್ಯರ ವಶೀಕರಣ ಆಗಬೇಕಾ? ಧನ ಅಂದರೆ ಹಣ. ಹೌದಾ ವೀಕ್ಷಕರೇ? ಜನ ಧನ ವಶ ಆಗಬೇಕಾ? ಆಕರ್ಷಣೆ ನಿಮ್ಮ ಹತ್ರ ಅದು ಬರಬೇಕಂದ್ರೆ ವೀಕ್ಷಕರೇ ಏನಪ್ಪ ಅಂದ್ರೆ ಮಾಡ್ಬೇಕಂದ್ರೆ ವೀಕ್ಷಕರೇ ಹೇಳ, ಒಂದು ಮಣ್ಣಿನ ಮಡಿಕೆ ಬೌಲು, ಮತ್ತು ಎರಡು ಕರ್ಪೂರ, ಮತ್ತು ಒಂದು ಲಿಂಬೆಹಣ್ಣು ಎರಡು ಭಾಗ ಮಾಡಬೇಕು. ಆ ಲಿಂಬೆ ಹಣ್ಣಿನ ಮೇಲೆ ಕುಂಕುಮವನ್ನು ಹಾಕಬೇಕು. ಹಾಕಿದ ಮೇಲೆ ನೀವು ಅದನ್ನು ನಿಮ್ಮ ಮನೆ ಮೇಲೆ ತಗೊಂಡು ಹೋಗಬೇಕು. ಹೋಗಿಬಿಟ್ಟು ವೀಕ್ಷಕರೇ, ನಿಮಗೆ ಜನ ವಶೀಕರಣ ಆಗಬೇಕಂದ್ರೆ ವೀಕ್ಷಕರೇ, ಒಂದು ಬಿಳಿ ಹಾಳೆ ಮೇಲೆ ನೀವು ಇಷ್ಟಪಟ್ಟಂಥ ಸ್ತ್ರೀ ಅಥವಾ ಪುರುಷ ಅವರ ಹೆಸರು ಬರೆದ್ಬಿಟ್ಟು ಆ ಮಣ್ಣಿನ ಮಡಿಕೆಯ ಬೌಲಲ್ಲಿ ಇಡಬೇಕು. ಆ ವೀಕ್ಷಕರೇ, ನಿಮ್ಗೆ ಏನಾದರೂ ಧನ ವಶೀಕರಣ ಆಗಬೇಕಂದ್ರೆ ವೀಕ್ಷಕರೇ, ನೀವು ಐದು ರೂಪಾಯಿಯ ಕಾಯಿನ್ ಅಥವಾ ಹತ್ತು ರೂಪಾಯಿ ಕಾಯಿನ್ ನಾಣ್ಯವನ್ನು ನೀವು ಅದರ ಒಳಗಡೆ ಇಡಬೇಕು ವೀಕ್ಷಕರೇ. ಹೌದಾ? ಇಟ್ಟಾದಮೇಲೆ ವೀಕ್ಷಕರೇ, ನೀವು ಎರಡು ದೀಪ ಹಚ್ಚಬೇಕು ಅಕ್ಕಪಕ್ಕದಲ್ಲಿ. ಹೌದಾ? ದೀಪ ಹಚ್ಚಿಬಿಟ್ಟು ವೀಕ್ಷಕರೇ, ನೀವು ಉದ್ದಿನ ಕಡ್ಡಿಯಿಂದ ಬೆಳಗಬೇಕು. ಅದನ್ನು ಬೆಳಗ್ಬಿಟ್ಟು ವೀಕ್ಷಕರೇ, ನೀವು ಅದನ್ನು ಎಲ್ಲಿ ಯಾವ ಜಾಗದಲ್ಲಿ ಇಡಬೇಕಂದ್ರೆ ವಾಪಸ್ ಮತ್ತೆ ವೀಕ್ಷಕರೇ, ನೀವು ಮನಸ್ಸಲ್ಲಿ ಅಲ್ಲೇ ಒಂದು ಐದು ನಿಮಿಷ ಮಂತ್ರ ಹೇಳ್ಬೇಕು ವೀಕ್ಷಕರೇ. ಹೌದಾ? ಆ ಮಂತ್ರ ಏನಪ್ಪ ಅಂದ್ರೆ ವೀಕ್ಷಕರೇ, ಓಂ ಅಷ್ಟಜನ ವಶೀಕರಣಂ, ಓಂ ಅಷ್ಟಮಹಾಧನ ವಶೀಕರಣಂ, ಓಂ ಅಷ್ಟ ಗಂಗಾಯತ್ರಿಗೆ ಪಟ್ ಸ್ವಾಹ. ಈ ಮಂತ್ರ ನೀವು ನಿಮ್ಮ ಮನಸ್ಸಲ್ಲಿ ಒಂದು ನೂರ ಎಂಟು ಬಾರಿ ಮಂತ್ರ ಹೇಳಕ್ಕೆ ವೀಕ್ಷಕರೇ. ಹೌದಾ? ಹೇಳಿಬಿಟ್ಟು ವೀಕ್ಷಕರೇ, ನೀವು ಅದನ್ನು ಆ ಒಂದು ಮಣ್ಣಿನ ಬೌಲನ್ನು ಯಾವ ಜಾಗದಲ್ಲಿ ಎಸೆದು ಬನ್ನಿ ಎಸ್ ಎಸೆಬೇಕಂದ್ರೆ ವೀಕ್ಷಕರೇ, ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಕೆರೆ ಬಾವಿಯಲ್ಲಿ ಎಸೆದು ಬನ್ನಿ ಸಾಕು ವೀಕ್ಷಕರೇ. ಹೌದಾ? ಎಸೆದು ಬಂದ ತಕ್ಷಣವೇ ನೀವು ಸ್ನಾನ ಮಾಡಿ ವೀಕ್ಷಕರೇ. ಸ್ನಾನ ಮಾಡಿಬಿಟ್ಟು ನಿಮ್ಮ ಮನೆಯ ದೇವರಿಗೆ ದೀಪ ಹಚ್ಚಿ, ದೀಪ ಹಚ್ಚಿಬಿಟ್ಟು ಮಲಗಿ ವೀಕ್ಷಕರೇ ಸಾಕು. ನೀವು ಬೆಳಗ್ಗೆ ಅಂದರೆ ವೀಕ್ಷಕರೇ, ನಿಮ್ಮ ಕೈಯಲ್ಲಿ ಹಣ ಹುಟ್ಟುತ್ತೆ. ಹಾಗೆ ನೀವು ಯಾರನ್ನ ಇಷ್ಟಪಡ್ತೀರೋ ಅವರು ಕೂಡ ನಿಮ್ಮ ಹಿಂದೆ ಬರ್ತಾರೆ ವೀಕ್ಷಕರೇ. ಇದು ಕೆಲಸ ರಾತ್ರಿ ಮಾಡಿ ವೀಕ್ಷಕರೇ, ಎಲ್ಲ ಒಳ್ಳೆಯದಾಗುತ್ತೆ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ನಿಮ್ಮ ಕೈಯಿಂದ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ನಿಗೂಢ ಸಮಸ್ಯೆ ಇದ್ದರೆ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದೇ ಸಮಸ್ಯೆ ವೀಕ್ಷಕರೇ, ಗಂಡ ಹೆಂಡತಿ ಕಲಹ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಶ್ರಯ ಕಿರಿಕಿರಿ, ಪ್ರೀತಿಯಿಂದ ಮೋಸವಾಗಿದ್ದರೆ, ಮದುವೆ, ಮಕ್ಕಳ ಮಾತು ಕೇಳಿದರೆ, ವ್ಯಾಪಾರ ಅಭಿವೃದ್ಧಿ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆಗೆಲ್ಲ ಗುಪ್ತ ಸಮಸ್ಯೆಗೆ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮಲ್ಲಿ ಭೇಟಿಯಾದರೆ ನಿಮಗೆ ಸಂಪೂರ್ಣ ಸಕಲ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.